ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಸಾವಿನ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ R. Ashok ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಂಡ್ಯ ಕೊನ್ನಾಪುರ ಗ್ರಾಮದ ತಾಯಿ ಮಗ ಆತ್ಮಹತ್ಯೆಯ ಪ್ರಕರಣದ ವಿಚಾರವಾಗಿ ಮಾತನಾಡಿದರು. ಮೃತರ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ಕರ್ನಾಟಕದ ಬಡವರ ಎದೆ ಸೀಳ್ತಾ ಇದೆ, ಬಡವರ ಪರ ಅಂತೀರಾ, ಸಿದ್ದರಾಮಯ್ಯ ನಿಮಗೆ ಕಣ್ಣು ಕಿವಿ ಇದೆಯಾ ಅಂತ ಪ್ರಶ್ನೆಯನ್ನು ಹಾಕಿದರು. ಜನವರಿಯಲ್ಲಿ ಸುಗ್ರೀವಾಜ್ಞೆ ತರ್ತೀವಿ ಅಂತ ಸಿಎಂ ಹೇಳ್ತಾ ಇದ್ರು. ಸಾಲಕ್ಕೆ ಹೆದರಿ ಕರ್ನಾಟಕದಲ್ಲಿ 1 ಲಕ್ಷ ಜನ ಓಡಿ ಹೋಗಿದ್ದಾರೆ. ಈ ಕುಟುಂಬಕ್ಕೆ ಸಾಂತ್ವನ ಹೇಳೋಕೆ MLA ಆಗಿರ್ಬೋದು, ಸಿಎಂ ಯಾರೂ ಕೂಡ ಬಂದಿಲ್ಲ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಬೇಕು ಅಂತ R. Ashok ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಯಾರು ಇಲ್ಲ. ಕೇಳಿದ್ರೆ ಸಹಾಯವಾಣಿ ಮಾಡಿದ್ದೀರಿ ಅಂತ. ನಿಮ್ಮ ಸಹಾಯವಾಣಿ ಬೆಂಕಿ ಇಟ್ಟರು, ಅದನ್ನೇನು ಉಪಯೋಗ ಏನಾಯಿತು? ಸಹಾಯವಾಣಿ ಮಾಡಿದ್ರಿಂದ ಏನೋ ನಾವು ಬೆನಿಫಿಟ್ ಐತೆ? ಈಗ ಸಹಾಯವಾಣಿ ಮಾಡಿದ್ಮೇಲೆ ಎಲ್ಲ ನಿಂತೋಗ್ಬೇಕಾಯ್ತು, ಸಾಯೋರ ಸಂಖ್ಯೆ ನಿಲ್ಬೇಕಾಯ್ತು. ನಿಂತಿದೆಯಾ? ಏನೂ ಇಲ್ಲ. ಸಾಯೋರ ಸಂಖ್ಯೆನೂ ನಿಂತಿಲ್ಲ, ರೌಡಿಸಮ್ ಮಾಡೋದು ನಿಂತಿಲ್ಲ, ಕಿರುಕುಳ ಕೊಡೋದು ನಿಂತಿಲ್ಲ. ಅದರಿಂದ ಇಲ್ಲಿ ಸರ್ಕಾರ ಎಲ್ಲೋ ಒಂದು ಕಡೆ ಕುಂಭಕರ್ಣ ನಿದ್ದೆಯಲ್ಲಿದೆ. ಅವ್ರಿಗೆ ಈ ಜನಗಳ ಕಷ್ಟಕ್ಕಿಂತ ಅವರ ಸ್ವಾರ್ಥ ಜಾಸ್ತಿ ಆಗ್ಬಿಟ್ಟೈತೆ. ಅದರಿಂದ ಇವತ್ತು ಕರ್ನಾಟಕದಲ್ಲಿ ಮೈಕ್ರೋ ಫೈನಾನ್ಸ್ ಏನಿದೆ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ, BJP ಸರ್ಕಾರ ಇದ್ದಾಗ ನಾವು ವಾಲ್ಮೀಕಿ ನಿಗಮ ಅಡಿಯಲ್ಲಿ ಹಣ ಕೊಡ್ತಾಯಿದ್ವಿ, ಒಂದು 200-300 ಕೋಟಿ ಕೊಡ್ತಾಯಿದ್ವಿ. ಅಂಬೇಡ್ಕರ್ ಉದ್ಯೋಗ ಯೋಜನೆಯಲ್ಲಿ ನಾವು ಹಣ ಕೊಡ್ತಾಯಿದ್ವಿ, ಬಂಜಾರದಲ್ಲಿ ಕೊಡ್ತಾಯಿದ್ವಿ, ವೀರಶೈವದಲ್ಲಿ ಕೊಡ್ತಾಯಿದ್ವಿ, ಒಕ್ಕಲಿಗರಲ್ಲಿ ಕೊಡ್ತಾಯಿದ್ವಿ ಲೋನ್ಸು. ಅದು ಸುಮಾರು ಒಂದು 2000 ಕೋಟಿ ಕೊಡ್ತಾಯಿದ್ವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.